ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಲೇಟ್ ಮಾಡ್ತಾ ಇದ್ದೀರಾ, ನೀಟಾಗಿ ಬರ್ರಿ. ಇದೇ ಹೊನಗಳ್ಳಿ ಮಠ ಅಂತ ಹೇಳಿ ಎಲ್ಲ ಸುಂದರವಾದ ಪಂಚಾಯತ್ಗಳು ಮಾಡಿದ್ದಾರೆ. ಇದೊಂದು ಬಸಪ್ಪನ ದೇವಸ್ಥಾನ ಇದು. ಇದು ಲಿಂಗ ಸಮಾಜ ಮಾಡೋದು. ಇದೆಲ್ಲ ಲಿಂಗಾಯತ ಮನೆಗಳಿವೆ. ಹಿಂದೆ ಹೊನಗಳ್ಳಿ ಮಠ ಸ್ವಾಮೀಜಿಗಳು ಇವಾಗ ಲಿಂಗೈಕ್ಯ ಆಗಿದ್ದಾರೆ. ತೋಟಗಳು ತೋಟಗಳು. ಅಡ್ರೆಸ್ಸು ಸಿಗ್ತಾ ಇಲ್ಲ ಇದು. ಅಡ್ರೆಸ್ಸು ಅದು.
ಅಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋದ್ರೆ.
ಬಸವಲಿಂಗಾಯ ನಮಃ. ಮಂಡ್ಯ ಜಿಲ್ಲೆಯ ವ್ಯಾಪ್ತಿಗೆ ಬರುವ ಈ ಹೊನ್ನಳ್ಳಿಯ ಮಠದ ಶರಣರಾದ ಶರಣ ರಮೇಶ್ ಅವರು ಹಾಗೂ ವೀಣವರು, ಇವರು ಬಹಳ ವರ್ಷದಿಂದ ನಮ್ಮ ಬೆಂಗಳೂರು ಬಸವಧರ್ಮ ಕೇಂದ್ರ ಗುರುಲಿಂಗ ಜಂಗಮಕ್ಕೆ ದಾಸೋಹವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ.
ಮಠ
ಅವರನ್ನು ಗುರುತಿಸಿ ಸನ್ಮಾನ ಮಾಡಲು ಕನ್ನಡ ಬಸ ಬಸವಕೇಂದ್ರ ಆಯ್ಕೆಯಾಗಿದೆ. ನಾವು ಈ ದಿನ ಒಂದು ತಮ್ಮ ಗ್ರಾಮಕ್ಕೆ ಬಂದು ಈ ಶ್ರೀಮತಿ ವೀಣಾ ಹಾಗೂ
ರಮೇಶ್
ರಮೇಶ್ ಅವರಿಗೆ ಸನ್ಮಾನ ಮಾಡಲು ಅಪೇಕ್ಷೆ ಪಟ್ಟು ಇಲ್ಲಿ ಒಂದು ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮವನ್ನು ಆಯೋಜಿಸ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮಗೆ ಅವರು ಯಜಮಾನರು ಸಹ ಕಲ್ಯಾಣ ಮೂರ್ತಿಯಿಂದ ಅವರು ಒಳ್ಳೆಯವರಿಂದ ಅವ್ರ ಶ್ರೀಮತಿ ನಾವು ಸನ್ಮಾನ ಮಾಡಿ ಮಾಡಬೇಕೆಂದು ನಾವು ಅಪೇಕ್ಷೆ ಪಟ್ಟು ಪಟ್ಟಿರ್ತೇವೆ. ಈ ಕಾಯ ಅಧ್ಯಕ್ಷತೆ ವಹಿಸಿಕೊಂಡ ಇವ್ರ ಹೆಸರು ಪದ್ಮ ಅವರಿಗೆ ಭಕ್ತಿಯಿಂದ ಶರಣಾರ್ಥಿಗಳು.
ಪದ್ಮ ಪದ್ಮಮ್ಮ.
ಆಮಕ್ಕೂ ಭೂಮಿಕಾ, ಶೋಭಾ, ರೂಪ ಮಹಾದೇವು, ರೂಪ ಪ್ರಕಾಶು, ಸಣ್ಣಮ್ಮ ಇವರೆಲ್ಲ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಅವರಿಗೆಲ್ಲ ಶರಣ ಶರಣಾರ್ಥಿಗಳು. ಈಗ ಬಸವಣ್ಣವರಿಗೆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ. ಜ್ಞಾನಿಗೆ ಮೂಲ ಬಸವನ ಕೀರ್ತಿಯೇ, ಜ್ಞಾನಿಗೆ ಮೂಲ ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಜಯ ಗುರು ಬಸವೇಶ ಶರಣಾರ್ಥಿಗಳು. ಮಹಾಮನೆಯ ಶರಣ ಸಂಸ್ಕೃತಿ ಕಾರ್ಯಕ್ರಮದ ಕಾರ್ಯಕ್ರಮ ಕಾರ್ಯ ಎಲ್ಲ ಭಕ್ತರಿಂದ ಬಸವಣ್ಣವರ ಭಕ್ತಿಯಿಂದ ಪುಷ್ಪಾರ್ಚನೆ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರ ಚಾರಿಟಬಲ್
ಚಾರಿಟೇಬಲ್
ಟ್ರಸ್ಟ್, ನಾಗರಬಾವಿ, ಬೆಂಗಳೂರು. ಅಭಿನಂದನಾ ಪತ್ರ. ಶರಣೆ ಶ್ರೀಮತಿ ವೀಣಾ ಮತ್ತು ಶರಣ ಎಚ್ ಎನ್ ರಮೇಶ್ ಎಂಬತ್ನಾಲ್ಕನೇ ಮನೆಯಲ್ಲಿ ಮಹಾ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಜಿಲ್ಲಾ ಮಂಡ್ಯ, ಜಿಲ್ಲಾ ತಾಲೂಕು ಕೆರಗೋಡು ಹೋಬಳಿ ಹೊನಗಳ್ಳಿ ಮಠ ಗ್ರಾಮದ ನಿವಾಸಿ ಶರಣೆ ಶ್ರೀಮತಿ ವೀಣಾ ಮತ್ತು ಶರಣ ಎಚ್ ಎನ್ ರಮೇಶ್, ಕರ್ನಾಟಕ ರಾಜ್ಯ ಬಸವ ಕೇಂದ್ರ ಪ್ರತಿನಿಧಿ ಪಿನ್ ಲಿಂಗಯ್ಯ ನಾಗಪ್ಪ, ನೀವುಗಳು ಬಸವ ತತ್ವ ಪ್ರಚಾರ ಹಾಗೂ ಸಂಸ್ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವೆ ಕಾರ್ಯಗಳನ್ನು ಆಸಕ್ತಿಯಿಂದ ತನುಮನ ಧನದಿಂದ ತೊಡಗಿಸಿಕೊಂಡು ಆ ನಿಟ್ಟಿನಲ್ಲಿ ನೀವು ಸಲ್ಲಿರುವ ಕೈ ಕೈಂಕರ್ಯವನ್ನು ತಮ್ಮನ್ನು ಗುರುತಿಸಿ ಇನ್ನು ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆಯಿಂದ ಜೀವನಕ್ಕೆ ಆನಂದ ಬಸವ ಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ ಬಸವಾದಿ ಶರಣರ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಬೇಕೆಂದು ಹಾರೈಸಿ ನಿಮ್ಮನ್ನು ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರದ ವತಿಯಿಂದ ಅವರ ಗ್ರಾಮದಲ್ಲೇ ಮನೆಯಲ್ಲೇ ಮಹಾನ್ ಮಹಾಮನ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡುತ್ತೇವೆ.
ಕವರ್ ಆಗಲ್ಲ
ಬಸಣ ಬಸವಾದಿ ಶರಣ ಸದಾ ಅನುಗ್ರಹ ಇರಲಿ ಎಂದು ಹಾರೈಸುತ್ತೇವೆ.
ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಲಿಂಗ ಶ್ರೀ ಗುರು ಬಸವ
ತಾಯಿಯು ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮದೇವ.
ತಾಯೋ ನೀನು ಬಂದು.
ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ. ಲಿಂಗಪತಿ ಶರಣಸತಿ ಜಯ ಬಸವೇಶ. ಶರಣಾರ್ಥಿಗಳು ವಿಶ್ವಧರ್ಮಕ್ಕೆ ಜಯವಾಗಲಿ, ವಿಶ್ವವೇ ಕಲ್ಯಾಣಗಲಿ, ಇವರ ಬದುಕು ಜೀವನ ಪತಿದೇವರಿಗೆ ಶುಭವಾಗಲಿ, ಬಂಧುಗಳಿಗೆ ವೈರಿಗಳಿಗೆ ಶುಭವಾಗಲಿ. ಶರಣಾರ್ಥಿಗಳು. ಶ್ರೀ ಗುರು ಬಸವ ಲಿಂಗಾಯ ನಮಃ. ಹನ್ನೆರಡನೇ ಶತಮಾನದ ಈ ಮಹಾಮನೆಯು ಬಸವ ಕಲ್ಯಾಣದಲ್ಲಿ ಕರ್ಮಭೂಮಿ. ಆ ಬಸವ ಕಲ್ಯಾಣದಲ್ಲಿ ಬಸವಣ್ಣವರು ಸ್ಥಾಪನೆ ಮಾಡಿದರು. ಎಲ್ಲ ಶಿವಶರಣರು ಇಪ್ಪತ್ತೊಂದು ಸಮಾಜದವರು ಸೇರ್ಕೊಂಡು ಎಲ್ಲ ಉಕ್ಕಲಿ ಮುದ್ದಣ್ಣ, ಒಡೆಯರ್ ಮಾಚಿದಯ್ಯ, ಸಮಗಾರ ಹರಳಯ್ಯ, ಸರ್ವಜ್ಞ ಮೂರ್ತಿ, ಇನ್ನೂ ಎಲ್ಲರೂ ಆಮೇಲೆ ಇದನ್ನು ಅವರಿಗೆ ಮಹಾಮನೆಗೆ ಅವರ ಕಾಯಕದಿಂದ ತಂದುಕೊಟ್ಟು ಮಹಾ ತಂದುಕೊಡ್ತಿದ್ರು. ಆ ಮಹಾಮನೆಯಲ್ಲಿ ಕೊಟ್ಟವರಿಗೆ ಎಲ್ಲ ಶಿವಶರಣರು ದಾಸೋಹ ಮಾಡ್ತಿದ್ರು.
ಒಂದು ದಿನಕ್ಕೆ ಒಂದು ಲಕ್ಷದ ಮೇಲೆ ತೊಂಬತ್ತು ಸಾವಿರ ಗಣಮರಿಗೆ ದಾಸೋಹ ನೀಡ್ತಿದ್ರು, ಒಂದು ಲಕ್ಷ ಮೇಲೆ. ನಮ್ಮ ಲಿಂಗಾಯತ ಕರ್ಮಭೂಮಿ ಯಾರು ಗೊತ್ತಾ? ಬಸವ ಕಲ್ಯಾಣ ಗೊತ್ತಾಯ್ತಾ?
ಹ್ಮ್.
ಐಕ್ಯ ಮಂಟಪ ಕೂಡಲ ಸಂಗಮ ದೇವ, ನಮ್ಮ ಧರ್ಮಗುರು ಬಸವಣ್ಣ.
ಹ್ಮ್. ಹ್ಮ್.
ನಾವೆಲ್ಲ ಲಿಂಗವಂತೂ ಹೇಳ್ಬೇಕು, ವೀರೇಶರು ಯಾವ ಆಧಾರ ಇಲ್ಲ. ಲಿಂಗಾಯತ ಆದರೆ ನಮಗೆ ಓದು ಮಕ್ಕಳಿಗೆ ಮುಂದಕ್ಕೆ ಅನುಕೂಲ ಸಿಕ್ ಸೌಲಭ್ಯ ಸಿಗ್ತದೆ.
ಹ್ಮ್.
ವೀರೇಶರು ಯಾವ ಆಧಾರವೂ ಇಲ್ಲ. ಲಿಂಗಾಯತ ಧರ್ಮ ದೊಡ್ಡ ಧರ್ಮ ಬಸವಣ್ಣನಿಗೆ ಲಿಂಗ ಕೊಟ್ಟಿದ್ದಾರೆ. ಗುರು ಲಿಂಗ ಜಂಗಮ.
ಹ್ಮ್.
ನಾವು ಇಷ್ಟಲಿಂಗ ಇಷ್ಟಲಿಂಗ ಇಟ್ಕೊಂಡ್ರೆ ದೊಡ್ಡ ಪವಿತ್ರವಾದದ್ದು. ನಾವು ಏನು ನಿತ್ಯ ಪೂಜೆ ಮಾಡಿದ್ರೆ ಆಲ್ಟು ಶುಗರು ಯಾವುದೂ ಬರಲ್ಲ.
ಹ್ಮ್.
ನಾವು ಯಾವ ದೇವಸ್ಥಾನಕ್ಕೂ ಹೋಗಂಗಿಲ್ಲ, ಎಲ್ಲಿಗೂ ಹೋಗಿ ಇಲ್ಲೇ ಇದ್ದಾರೆ.
ಹ್ಮ್. ಹ್ಮ್.
ನನ್ನೊಳಗೆ ನೀನು, ನಿನ್ನೊಳಗೆ ಮಾಡುವುದು, ಓಡುವುದು, ಹೇಳುವುದು. ನಾವು ನೋಡಿ ನೋಡು ನೋಡುವುದು, ಮಾಡುವುದು, ಕೂಡುವುದು, ಇವೆಲ್ಲ ನಮ್ಮೆಲ್ಲ ಕೂಡ್ಕತ್ತದೆ.
ಹ್ಮ್. ಹ್ಮ್.
ಆದ್ದರಿಂದ ನಾವು ಈಗ ಮಹಾಮನೆ ಕಾರ್ಯಕ್ರಮ ಮಾಡ್ತಿದ್ರು.
ಹ್ಮ್.
ಹೆಣ್ಣು ಮಕ್ಕಳು ಮೊಟ್ ಪತ್ತನಾಗಿ ಬಸವಣ್ಣ ಸ್ಥಾನ ಕೊಟ್ಟವರು. ಹೇಗೆ ನಿಮ್ಮ ನಿಮ್ಮ ಇವರಿಗೆ ಆ ಕಾಲದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಸೋಲಾಪುರ ಸಿದ್ದರಾಮ ಒಂದು ವಚನ ಹೇಳಿದ್ದಾರೆ. ತಾಮಡಿ ಹೆಣ್ಣು ತನ್ನ ತಲೆ ನೇರಿತು, ತಾಮಡಿ ಹೆಣ್ಣು ಹೆಣ್ಣು ತನ್ನ ತೊಡೆ ನೀರಿತು, ತಾಮಡಿ ಹೆಣ್ಣು ತನ್ನ ಬ್ರಹ್ಮ ನಾಲಿಗೆ ನೀರಿತು, ತಾಮಡಿ ಹೆಣ್ಣು ನಾಡಿನ ಎದೆ ನೀರಿತು.
ಹ್ಮ್. ಹ್ಮ್.
ಇದು ಕಾರಣ ಹೆಣ್ಣಿಗೆ ಹೆಣ್ಣಲ್ಲ, ಹೆಣ್ಣು ಪತ್ತೆ ಕವಿತೆ ಮಲ್ಲಿಕಾರ್ಜುನ. ಹೆಣ್ಣು ಮಕ್ಕಳು ಶಿವನೇ, ಹೆಣ್ಣಿಲ್ಲದೆ ಯಾವುದು ಲೋಕ ಆಗೋಲ್ಲ. ಹೆಣ್ಣೇ ಒಂದು ದೊಡ್ಡ ಜಗಕ್ಕೆ ದೊಡ್ಡ ಬೆಳ ಬೆಳಕಾಗಿದ್ದಾಳೆ ಅವ.
ಹ್ಮ್.
ಅದು ನಮ್ಮ ಧರ್ಮದಲ್ಲಿ ಬಸವಣ್ಣವ್ರಿಗೂ ಹೆಣ್ಣು ಮಕ್ಕಳು ಇದ್ದರು. ಅನುಭವ ಮಂಟಪದಲ್ಲಿ ಮುನ್ನೂರು ಜನ ವಚನಕಾರರಿದ್ದರು. ಆಮೇಲೆ ಮುನ್ನೂರು ಜನ ಶರಣರಿದ್ದರು. ಸೋ ಸಂಘ ಸೋಳೆಯವರು ಇದ್ದರು. ಮೋಸ ಮೋಸ ಜನಿಗೆ ಲಿಂಗ ಅವರಿಗೆ ಒಂದು ಪರಿವರ್ತನೆ ಮಾಡಿ ಬಸವಣ್ಣ ಬಸವಣ್ಣವರು ಅಕ್ಕ ಮಹಾಯ ಅಕ್ಕ ಅಕ್ಕ ಮಹಾಯ ಅಂತ ಅಕ್ಕ ಉತ್ತಡಿ ಉತ್ತಡಿ ಬಂದ ಉತ್ತಡಿ ಬಂದು ಬನವಾಸಿ ಬಂದು ಇಲ್ಲಿ ಬಂದು ಕಲ್ಯಾಣ ಬಂದರು. ಕಲ್ಯಾಣ ಬಂದು ಅಲ್ಲಿ ಪ ಅಲ್ಲಿ ಅಲ್ಲಮ ಪ್ರಶ್ನೆ ಕೇಳಿದ್ರು, ಅದೇ ಉತ್ತರ ಕೊಟ್ಟರು. ಚನ್ನಮಲ್ಲಿಕಾರ್ಜುನಿಗೆ ಮದುವೆ ಮಾಡಿಕೊಡು ಅಂದರು. ಅವರು ಶ್ರೀಶೈಲ ಕದಲಿ ಆದರು. ಅಲ್ಲಮಾಪುರವನ್ನು ಬಂಗ ಬೆಳ್ಳಿಗಾವಿ ಬಂದವರು, ಸೋನಿ ಪೀಠ ಪೀಠದವರು, ಅವರು ಕದಲಿಯಲ್ಲಿ ಲಿಂಗೈಕ್ಯ ಆದರು. ಅಲ್ಲಮಪ್ರಭು ವಚನಗಳು ಒಂದು ಕೋಟಿ ವಚನ, ಸಿಕ್ಕ ಬರೀ ಒಂಬೈನೂರು ವಚನಗಳು, ಒಂಬೈನೂರು ವಚನಗಳು.
ಹ್ಮ್.
ನಾವು ದೇವ್ರು ಯಾಕೆ ಹುಡುಗಿ ಹೋಗಬಾರ್ದು? ಮನೆದೇವ ಕುಲದೇವ ಎನಗೆ ನಿಮ್ಮವರ ಒಯ್ಯ ಅಂದರು.
ಹ್ಮ್.
ತನು ಮೀಸಲು ಮನೆ ಮೀಸಲು ನಯನ ಮೀಸಲು ಎನ್ನ ಎನ್ನ ಕೂಡ ನಿಮ್ಮ ಶರಣಂಗೆ ಅಂದರು. ಎಷ್ಟು ವಚನ!
ಹ್ಮ್.
ಮನೆ ಮನೆದೇವ ಕುಲದೇವ ಎನಗೆ ನಿಮ್ಮವರ ಒಯ್ಯ.
ಮನೆ ದೇವರು.
ಇನ್ನೇಕಾದ್ರೆ ಎನ್ನ ಗತಿ ಎನ್ ಎನ್ನ ಮತಿ ನೀನೇ ಕಂಡೆಯ್ಯ, ಎನ್ನ ಗುರು ಪರಮಗು ನೀನೇ ಕಂಡೆಯ್ಯ, ಎನ್ನ ಅಂತ ಜ್ಯೋತಿ ನೀನೇ ಕಂಡೆಯ ಕೂಡಲ ಸಂಗಮ ದೇವ. ಎಷ್ಟು ಅರ್ಥ ಇದೆ ಬಸವ, ಎಷ್ಟು ಅರ್ಥ ಹೇಳಿ ಹೇಳಿದ್ದಾರೆ. ಇನ್ನು ಚನ್ನಬಸವ ಹೇಳೋ ಚನ್ನಬಸವಣ್ಣವರು, ಅಯ್ಯ ಎನಗೆ ವಿಭೂತಿಯ ಮನೆ ದೇವ, ಅಯ್ಯ ಎನಗೆ ವಿಭೂತಿಯೇ ಕುಲದೇವ, ಅಯ್ಯ ಎನಗೆ ವಿಭೂತಿಯ ಸರ್ವ ಕಾರಣ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಕೂಟ ಚನ್ನ ಸಂಗಮ ದೇವ ಮಹಾಪಶ ಪರಮ ಜ್ಯೋತಿ ನೀವಾಗಿದ್ದೀರ, ಅಯ್ಯ ಎನಗೆ ವಿಭೂತಿಯೇ ಸರ್ವ ಸಾಧನವಯ್ಯ ಅಂತ ವಿಭೂತಿ ಪರಮಜ್ಯೋತಿ. ನಮ್ಮದು ವಿಭೂತಿ ಇದೆ, ಒಳ್ಳೆ ಇನ್ನು ಇದೇ ವಿಭೂತಿ ಕೊಟ್ಟಿರೋದು, ಅದಂತೂ ಕಾಸ್ಟ್ಲಿ ಇದು, ಚೆನ್ನಾಗಿದೆ, ಒಳ್ಳೆ ವಿಭೂತಿ ಗೋವಾ ಮಾಡಿರೋದು, ಭಾಳ ಅಗ್ರ ಇದೆ ಅಂತ ವಿಭೂತಿ ಹಾಕೊಂಡ್ರೆ ಮಕ್ಕಳಿಗೆ ಜ್ವರ ಬಂದು ಹಾಕ್ಬೋದು, ಹೊಟ್ಟೆ ನೋವು ಹಾಕ್ಬೋದು, ಒಂದು ಕ್ರಿಯೆ ಇದೆ ಇದು.
ಹ್ಮ್. ಹ್ಮ್.
ಒಳ್ಳೆ ಪರಿಶುದ್ಧವಾಗಿ ವಿಭೂತಿ ಮಾಡಿ ಅಂತ ವಿಭೂತಿ ಹಾಕ್ಬೋದು. ಏ ಹೋಗಿ ಅಲ್ಲೋ ತಂದ್ಬಿಟ್ಟು ಏನು ಪ್ರಯೋಜನ ಏನು? ಹಾಗೂ ನಿಮ್ಮ ಮನೆಯಲ್ಲಿ ಯಾರ ಇರಲಿ ಚೆನ್ನಾಗಿರಲಿ, ಯಜಮಾನ್ ತೀರೋದ್ರೆ ತಾಲಿ ಬಿಚ್ಚಬಾರ್ದು, ಬಳೆ ಹೊಡಿಬಾರ್ದು, ಅದು ಮೂಢಕ್ಕೆ. ಏಕೆ ನಾವು ಲಿಂಗ ಕಟ್ಟೀವಿ,
ಅದು ನೀವಂತೀರಿ ಸ ಮಧ್ಯದಲ್ಲಿ ಇರ್ತಾರಲ್ಲ ಜನ.
ಅವೆಲ್ಲ ಅವೆಲ್ಲ ಹಂಗೆ ಬಿಟ್ಕೊಳ್ಳಿ.
ಹ್ಮ್.
ಯಾಕಂತ ನಾವು ಲಿಂಗ ಕಟ್ಟೀವಿ, ಈ ಲಿಂಗ ನಾವಿಲ್ಲಿ ಹೋಗಿದ್ರಲ್ವಾ, ಯಜಮಾನ್ ತಾಲಿ ಕಟ್ಟಿರುವಾಗ ಅದು ಪ್ರಾಣ ಪ್ರಾ ಸೂತ್ರ, ಅದು ಮಂಗಳ ಸೂತ್ರ, ಅವಳೇ ಗಂಗಾದೇವಿ ಅಂತ.
ಹ್ಮ್.
ಅವು ಇರು ಅವು ಇರುಗಂಟ ನಾವು ಇರ್ಬೇಕಂತ ನಮ್ಮ ಜೊತೆ ಇರುಗಂಟ ಅದು ಬಿಚ್ಚಬಾರ್ದು.
ಹ್ಮ್.
ಅದು ಒಯ್ದು ಹಿಂಗೆ ಕಟ್ಕೊಂಡಿರೋದು. ಸೊ ಹಳೆ ಸ ನಮ್ಮ ಲಿಂಗ ಬಂತಲ್ಲಿ ಅವಳೇ ಗಂಗಾದೇವಿ. ಯಾವ ಲಿಂಗ ಅವಳು ನಿಜ ಪರಮಾತ್ಮ, ಅವಳೇ ದೇವರು ಮಹಾದೇವ.
ಹ್ಮ್.
ನೋಡಿ ಬಸವಣ್ಣವರು ಅಪ್ತಪ್ಪಾಗಿ ಮುಸ್ಲಿಂ ಬಂದರು, ಅವ್ರಿಗೆ ಕನ್ನಡ ಕಸ್ಕೊಟ್ರು. ತೆಲುಗು ಬಂದರು, ಅವರು ಕನ್ನಡ ಕಸ್ಕೊಟ್ರು. ತಮಿಳು ಬಂತು, ಅವ್ರು ಕನ್ನಡ ಕಸ್ಕೊಟ್ರು. ಕನ್ನಡ ವಚನ ವಚನ ಓದಬೇಕು, ವಚನ ಓದೋದು ಭಾಳ ಅದ. ಗುರು ಲಿಂಗ ಜಂಗಮ, ಶಿವ ಗುರುವಿಂದ ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾದ ಗುರು, ಶಿವ ಆಚಾರವೆಂದು ಬಲ್ಲ ಗುರು, ಇಂತಿ ಪಂಚವಿದೇವಿ ಪಂಚ ಬ್ರಹ್ಮವೆಂದು ಮಹಾಮೇವ ಸಂಗನ ಬಸವಣ್ಣ ಎನೆಗೆ ಜಗಲ ಗುರು ಕಾಣ ಗುಹೇಶ್ವರ. ಈ ಅಲ್ಲಮ ಪುರವರು ವಚನ ಹೇಳಿದ್ದಾರೆ. ಶಿವನೇ ಗುರು ಆಗಿದ್ದಾನೆ ಅಂತ. ಇವರೇ ಗುರು, ತಾಯಿನೇ ಗುರು, ತಂದೆಯೇ ಗುರು. ಇಷ್ಟಲಿಂಗ ಇಂಥವ್ರಿಗೆ ಇಂಥ ಮಕ್ಕಳಿಗೆ ಇಷ್ಟಲಿಂಗ ಕೊಡಬೇಕು. ಇಷ್ಟಲಿಂಗ ಕ ಹೋದಷ್ಟು ಮಕ್ಕಳಿಗೆ ಒಳ್ಳೇದಾಗ್ತದೆ, ಮುಂದಕ್ಕೆ ಅನುಕೂಲ ಆಯ್ತದೆ. ಲಿಂಗದಲ್ಲಿ ಗಕ್ಕ ಕಾಣ್ತದೆ. ನೀವು ದೇವಸ್ಥಾನ ದೇವ್ರು ಕಂಡ ನಿಮಗೆ ಇಷ್ಟಲಿಂಗ ಬೆಳ್ಕಂಡ್ರೆ ನಿಮಗೆ ಹಿಂಗೆ ನೋಡಿ, ಆರು ಇಂಚು ಮಾರ್ಗವಾಗಿ ಹಿಂಗೆ ಇಟ್ಕೋಬೇಕು.
ಹ್ಮ್.
ಹಿಂಗೆ ಹಿಂಗೆ ಇಟ್ಕೊಂಡ್ರೆ ನಿಮ್ಗೆ ನಿಮಗೂ ಅವ್ರಿಗೂ ಸಂಬಂಧ ಆಯ್ತದೆ, ಸೂತ್ರ.
ಹ್ಮ್.
ಆಗ ನೀವು ಅಲ್ಲಿ ನೋಡ್ತೀರಿ ಲಿಂಗ ಅರ್ಧ ಕಣ್ಣು ಮುಚ್ಚಬೇಕು, ಸುಮ್ಮನೆ ಅಲ್ಲ. ಅರ್ಧ ಕಣ್ಣು ಮುಚ್ಚಿದ್ರೆ ಬಸವ ಓಮ ಶಿವ ಶ್ರೀ ಗುರು ಬಸವ ಏನನ್ನಿ ಮತ್ಲಿ ಶಿವ ಮಹಾದೇವನಿ ನಿಮ್ಮ ವಚನ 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 ಹೇಳಿ.
ಈ ವಚ ಇದು ಇದು ಬಂದವರು ಇಲ್ಲದ ಬರಗಾದ್ರೆ ಓಂ ನಮಃ ಶಿವಾಯ, ಬಸವನ ಬಸವೇಶ ಅನ್ನಿ, ಅಲ್ಲಮಪ್ರಭುವನಿ, ಚನ್ನಬಸವೇಶ್ವರನಿ, ಇವೆಲ್ಲ ಮಾಡ್ಕೋಬೇಕು. ಯಾಕಂತ ನಮ್ಮ ಧರ್ಮ ಇವತ್ತು ನೋಡಿ ಮುಸ್ಲಿಮ್ ಅಲ್ಲ ಅಂತಾರೆ, ಕ್ರೈಸ್ತರು ಚರ್ಚ್ಗೆ ಹೋಗ್ತಾರೆ. ನಾವು ಯಾಕೆ ನಾವು ನಮ್ಮಲ್ಲದೆ ಬಸವಣ್ಣ ಜಯಂತಿ ಮಾಡಿ, ಅಲ್ಲಮ್ಮ ಜಯಂತಿ ಮಾಡಿ, ಅಕ್ಕವ ಜಯಂತಿ ಮಾಡಿ, ಶ್ರೀ ಶಿವ ಶಿವಕುಮಾರ ಜಯಂತಿ ಮಾಡಿ, ಇವೆಲ್ಲ ಒಳ್ಳೆಯದು. ಇವೆಲ್ಲ ಅದಕ್ಕೆ ನಾವು ಮಹಾಮಾರಿ ಕಾರ್ಯಕ್ರಮ ಮಾಡ್ತಿರೋದು. ಏನು ಮಹಾಮಾರಿ ಕಾರ್ಯಕ್ರಮ ಅಂದರೆ ಹನ್ನೆರಡು ಶತ ವರ್ಷಕ್ಕೋಸ್ಕರ ಹೋಗಿ ಎಲ್ಲಿಗೆ, ಎಲ್ಲಿ ಕಲ್ಯ ನಮ್ಮ ಅಲ್ಲಿ ಬಸವ ಕಲ್ಯಾಣಕ್ಕೆ ಹೋಗಿ ನೀವು ಯಾವ ದೇಶಕ್ಕೆ ಹೋಗ್ತೀರಿ ಹುಡುಕೊಂಡು. ನಮ್ದು ಕರ್ಮಭೂಮಿ ಲಿಂಗ ಧರ್ಮ ಧರ್ಮಭೂಮಿ ಬಸವ ಕಲ್ಯಾಣ, ಐಕ್ಯ ಮಂಟಪ ಯಾವುದು ಕೂಡ ಸಂಗಮ ದೇವ, ವಚನ ಕ್ಷೇತ್ರ ಉಳವಿ ಚನ್ನಬಸವೇಶ್ವರರು.
ಹ್ಞೂ. ಕೂಡಲ ಸಂಗಮ. ಹ್ಞೂ.
ಅಲ್ಲಿ ಹೋಗಿ ನೀವೆಲ್ಲ ಒಂದು ಲಿಂಗ ಹೋದ್ರೆ ಅವೆಲ್ಲ ಪುಣ್ಯವಂತರು. ನಮಗೆ ಮಡಿ ಮೇಗೆ ಮುಟ್ಟು ಯಾವುದೂ ಇಲ್ಲ, ನಮಗೆ ಯಾವುದು ಮಡಿ ಇಲ್ಲ, ನಮ್ಮ ಮಡಿ ಇಲ್ಲ, ಮಡಿಗೆ ಏನಿಲ್ಲ, ನಮ್ಗೆ ಯಾವುದು ಸದಾಶಿವ ಲಿಂಗ ಶುಚಿ ಅವೆಲ್ಲ ಪಾಲಿಸ್ಬೇಕು ಲಿಂಗವಂತರಾಗಿ.
ಹ್ಞೂ. ಹ್ಞೂ. ಹ್ಞೂ.
ಸುಮ್ಮನೆ ಹೋಗಿ ಯಾವ ಎಲ್ಲೋ ಹೋಗಿ ಏನೋ ಮಾಡಿದ್ರೆ ಅಲ್ಲ ಅಲ್ವೋ ಶನಿ ಮಾರ್ಗ ಹೋಗ್ತಾನೆ, ಅಲ್ಲಿ ಮಾರು ಬರ್ತಾನೆ, ಇಲ್ಲಿ ಬರ್ತಾನೆ, ಏನು ಬೈದ್ನ ಗೊತ್ತಾ?
ಹ್ಞೂ.
ಶನಿ ಎಲ್ಲಿದ್ರು ಏನೂ ಇಲ್ಲ, ಸೊ ಶನಿ ಮಾತ್ರ ಏನೂ ಇಲ್ಲ. ಗುರುಕೊಟ್ಟು ಇಷ್ಟ ಇಷ್ಟಲಿಂಗ ಪೂಜೆ ಮಾಡಿ, ಒಂದು ಇಷ್ಟಲಿಂಗ ಪೂಜೆ ಮಾಡಿದ್ರೆ ಮುನ್ನೂರ ಮೂವತ್ತು ಕೋಟಿ ಪೂಜೆ ಮಾಡಿದಂಗೆ ಹೇಳಿ.
ಹ್ಞೂ.
ಮೂವ ಮೂವತ್ತು ಒಂದು ಲಿಂಗ
ಹೇಗೆ ಅಂತೀರಿ ನೀವು?
ಮುನ್ನೂರ ಮೂವತ್ತು ಕೋಟಿ ಪೂಜೆ ಮತ್ತು ನೇಮವಲ್ಲ, ಧೂಪಾದಿ ನೇಮ ನೇಮವಲ್ಲ.
ಹ್ಞೂ.
ಜಮ್ಮು ಜಕೆ ಜಕೇಶ್ ಹೇಳಿರೋದು. ಇನ್ನೊಬ್ಬರು ಅಖಂಡೇಶ್ವರರೇ, ನಾವೇ ಶಿವನಂತ. ಗುರು ಒಂದು ಮುಖ, ಲಿಂಗ ಒಂದು ಮುಖ, ಜಂಗಮ ಒಂದು ಮುಖ, ಪಾದದ ಒಂದು ಮುಖ, ಪ್ರಸಾದ ಒಂದು ಮುಖ, ಇಂತಿ ಪಂಚಮುಖ ಸದ್ಭಕ್ತರೇ ಸಾಕ್ಷಾತ್ ಪರಿಶ್ ನೋಡು ಅಖಂಡೇಶ್ವರ
ಹ್ಞೂ.
ಅಂತ. ನಾವು ಧರ್ಮ ಹುಟ್ಟಿ ಒಳ್ಳೆದು ಹುಟ್ಟಿವಿ, ಇಂಥ ಧರ್ಮ ಜಗತ್ತನ್ನಿಲ್ಲ ನೋಡಿ. ನಮ್ಮದು ವಚನ ಒಂದು ಲಕ್ಷದ ಮೇ ಒಂದು ಕೋಟಿ ಇಪ್ಪತ್ನಾಲ್ಕು ಸಾವಿರ ಇದ್ದಿದ್ದು, ಏಶಿಕರು ಇಪ್ಪತ್ನಾಲ್ಕು ಸಾವಿರ ವೈದ್ಯ ಧರ್ಮ ಸುಟ್ಟಾಕ್ಬಿಟ್ರು. ಅದ ಕಷ್ಟಪಟ್ಟು ಪೆಂಟ್ ಮಾಡಿಸಿದ್ರು, ಅದು ಎಲ್ಲ ಮುಚ್ಚಾಗಿತ್ತು. ಎರಡು ಲಿಂಗ ಬಂದರು, ಅವರೇ ಬಂದು ದೊಡ್ಡ ಪ್ರಸಾದ ಮಾಡಿದ್ರು ಸಿದ್ಧಲಿಂಗೇಶ್ವರರು. ಅವ್ರು ಬಂದ ಯಾವುದು ಧರ್ಮ ಶಕ್ತಿನಿಲ್ಲ, ಇಡೀ ಎಲ್ಲ ದೇಶದಲ್ಲಿ ಪ್ರಸಾರ ಮಾಡಿ ನಮ್ಮ ಧರ್ಮ ಧರ್ಮ ಉಳಿಸಿ ಉಳಿಸಿದ್ದಾರೆ. ಅದೇ ನಾವು ನಿಮ್ಮ ಹೆಣ್ಮಕ್ಳು ಬಂದಿದ್ದೀರಿ, ಹೆಣ್ಮಕ್ಳು ಫಸ್ಟೇ ನೀವು ಬಸವಣ್ಣ ನೆನ್ಕೋಬೇಕು.
ಹ್ಞೂ. ಹ್ಞೂ.
ಅದು ಮಾಡಿ ಲಿಂಗ ಪೂಜೆ ಒಳ್ಳೇದಾಗ್ತದೆ.
ಹ್ಞೂ.
ನೀವು ನೀವು ಮಾಡೋ ಒಳ್ಳೇದು. ಇವತ್ತು ಈ ಕಾರ್ಯಕ್ರಮ ನೀವೆಲ್ಲ ಭಾಗಿದ್ದೀರಿ, ನಿಮಗೆಲ್ಲ ಒಂದು ಇವರಿಗೆ ಸನ್ಮಾನ ಮಾಡಿ ಅವಶ್ಯ ಮಾಡಿದ್ದೀರಿ.
ಹ್ಞೂ. ಹ್ಞೂ. ಹ್ಞೂ.
ಆ ಪತಿದೇವರಿಗೆ ಮುಂದೆ ಬರುವ ಹೆಣ್ಣು ಮಕ್ಕಳಿಗೆ ಕಲ್ಯಾಣ ಶುಭವಾಗಲಿ ಅಂತ ಶರಣ ನಾವು ಭಾವಿಸ್ತೇವೆ.
ಹ್ಞೂ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಹ್ಞೂ.
ನೀವು ಹೇಳಿ, ನೈರಿ ಸಿಂಗಾರ, ಸಮುದ್ರಕ್ಕೆ ತೆರೆಯ ಸಿಂಗಾರ, ನಾರಿಗೆ ಗುರುವೇ ಸಿಂಗಾರ, ಗಗನಕ್ಕೆ ಚಂದ್ರಮನೇ ಸಿಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ದಸೂರಿಗೆ ವಿಭೂತಿಯೇ ಸಿಂಗಾರ, ಜ್ಞಾನಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿ ಬಲದಿಂದ ಜ್ಯೋತಿ ಬಲದಿಂದ ನೋಡಯ್ಯ, ಕೂಡ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ. ಶ್ರೀ ಗುರು ಬಸವ ಬಸವೇಶ್ವರ ಅಲ್ಲಮಹಾಪ್ರಭು ಚನ್ನಬಸವೇಶ್ವರ ಎಲ್ಲ ಬಸವಾದಿ ಪ್ರಭುತರಿಗೆ ಭಕ್ತಿಯಿಂದ ಶರಣಾರ್ಥಿಗಳು. ವಿಶ್ವಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಾಂತರಿಗೂ ಲೇಸಾಗಲಿ. ಈ ಮಹಾಮನೆ ಮಾಡಿದ ಈ ಕಾರ್ಯಕ್ರಮದ ಶರಣ ದಂಪತಿಗಳಾದ ಅವರು ಸಹ ಅವರಿಗೂ ಸಹ ಶರಣ ಶರಣಾರ್ಥಿ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.